ಹೈವೇಲಿ ಇದು ಒಂದು ಒಳ್ಳೆ ಹೋಟೆಲ್ ತುಂಬಾ ಚೆನ್ನಾಗಿದೆ ತುಂಬಾ ಚೆನ್ನಾಗಿದೆ ಮೇಂಟೆನೆನ್ಸ್ ಎಲ್ಲ ತುಂಬಾ ಚೆನ್ನಾಗಿದೆ ಪಾರ್ಕಿಂಗ್ ಸ್ಪೇಸ್ ಎಲ್ಲ ತುಂಬಾ ಚೆನ್ನಾಗಿದೆ ಹೋಟೆಲ್ ಶ್ರೀ ಮಂದಾರತಿ ಉಡುಪಿ ಉಪಚಾರ ಬೆಂಗಳೂರಿಗರ ಅದರಲ್ಲೂ ರಾಮನಗರ ಜನತೆಯ ನೆಚ್ಚಿನ ಫುಡ್ ಕಾರ್ನರ್ ಸೌತ್ ಮಿಲ್ಸ್ ನಾರ್ತ್ ಸೌತ್ ಬ್ರೇಕ್ಫಾಸ್ಟ್ ಕಾಂಬೋ ಜ್ಯೂಸ್ ಚಾಟ್ಸ್ ಹೀಗೆ ಎಲ್ಲಾ ಶೈಲಿಯ ಆಹಾರ ಇಲ್ಲಿ ಸಖತ್ ಟೇಸ್ಟಿಯಾಗಿ ದೊರೆಯುತ್ತಿದೆ ರಾಮನಗರದ ಸುತ್ತಮುತ್ತಲ ಜನರಿಗೆ ಒಳ್ಳೆ ಶುಚಿ ರುಚಿಯ ಊಟ ಕೊಡಬೇಕು ಅಂತ ಹೇಳಿ ಶ್ರೀ ಮಂಧಾರತಿ ಉಡುಪಿ ಉಪಚಾರ ಹೋಟೆಲ್ ಅನ್ನ ಪ್ರಶಾಂತ್ ಕೆರಾಡಿ ಪ್ರಾರಂಭಿಸಿದ್ದಾರೆ ಗ್ರಾಹಕರ ಜೇಬಿಗೆ ಪ್ರಿಯಕರವಾದ ದರವನ್ನೇ ನಿಗದಿಪಡಿಸಲಾಗಿದ್ದು ಬಿಡದಿ ಸುತ್ತಮುತ್ತಲ ಜನ ಇದೇ ಹೋಟೆಲ್ಗೆ ಊಟಕ್ಕೆ ಭೇಟಿ ಕೊಡ್ತಾರೆ ಅಲ್ಲದೆ ಪ್ರತಿಯೊಂದು ಅಡುಗೆಗೆ ಆರ್ಒ ನೀರನ್ನೇ ಬಳಸುತ್ತಾರೆ ಬೆಳಗಿನ ತಿಂಡಿಗೆ ಇಡ್ಲಿ ವಡೆ ಸಾಂಬಾರ್ ಫೇಮಸ್ ಹೋಟೆಲ್ನಲ್ಲಿ ಸಿಗುತ್ತಿರುವ ಇಡ್ಲಿ ಸಾಂಬಾರ್ ಉಡುಪಿ ಉಪಚಾರನ ಸಿಗ್ನೇಚರ್ ಡಿಶ್ ಯಾಕಂದರೆ ದೂರದ ಏರಿಯಾಗಳಿಂದ ಇಲ್ಲಿ ಸಿಗುವ ಬಟನ್ ಇಡ್ಲಿ ಸವಿಯಲು ಜನ ಈ ಹೋಟೆಲ್ಗೆ ಭೇಟಿ ಕೊಡ್ತಾರೆ ಜೊತೆಗೆ ಇಲ್ಲಿ ಸಿಗೋ ಮಸಾಲಾ ದೋಸೆಯು ಗರಿ ಗರಿ ಮತ್ತು ರುಚಿಯಾಗಿರುತ್ತೆ ಅಲ್ಲದೆ ಇಡ್ಲಿ ವಡೆ ಖಾರಾಬಾತ್ ಪೂರಿ ಮತ್ತು ಕೇವಲ ದೋಸಾ ಐಟಂನಲ್ಲೇ ಇಪ್ಪತ್ತಕ್ಕೂ ಹೆಚ್ಚು ವೆರೈಟಿ ಇಲ್ಲಿ ಸಿಗ್ತಾ ಇದೆ ಬೆಳಗ್ಗೆ ಆರು ಮೂವತ್ತಕ್ಕೆ ತೆರೆಯಲಾಗುವ ಹೋಟೆಲ್ ರಾತ್ರಿ ಹನ್ನೊಂದು ಗಂಟೆಯವರೆಗೂ ಗ್ರಾಹಕರ ಸೇವೆಗೆ ಅಣಿಯಾಗಿರುತ್ತೆ ಚೈನೀಸ್ ತಿನಿಸುಗಳು ನಾರ್ತ್ ಇಂಡಿಯನ್ ರೋಟಿ ಕರಿ ಚಾಟ್ಸ್ ಜ್ಯೂಸ್ ಹೀಗೆ ಎಲ್ಲಾ ಶೈಲಿಯ ತಿನಿಸುಗಳು ಲಭ್ಯವಿದೆ ಚೈನೀಸ್ ಮತ್ತು ನಾರ್ತ್ ಸ್ಟೂಡೆಂಟ್ ಕಾಂಬೋ ಇಲ್ಲಿ ದೊರೆಯುತ್ತೆ ಜೊತೆಗೆ ಈ ಹೋಟೆಲ್ಗೆ ಎಲ್ಲಾ ವರ್ಗದ ಜನರು ಮತ್ತು ಅಧಿಕಾರಿಗಳು ಭೇಟಿ ಕೊಡುವುದು ವಿಶೇಷ ಸೌತ್ ಮೀಲ್ಸ್ ನಾರ್ತ್ ಮೀಲ್ಸ್ ಐಟಮ್ಸ್ ಜೊತೆ ಸ್ಪೆಷಲ್ ಐಸ್ ಕ್ರೀಮ್ ಜ್ಯೂಸ್ ಮತ್ತು ಚಾಟ್ ಸಹಿತ ಇಲ್ಲಿ ಸಿಗುತ್ತೆ ಮಾರ್ಕೆಟ್ನಿಂದ ಆಯ್ದು ತಂದ ತರಕಾರಿ ಮತ್ತು ಮಸಾಲೆಯನ್ನು ಬಳಸಿ ತಯಾರಿಸಲಾಗುತ್ತೆ ಹಾಗಾಗಿ ಇಲ್ಲಿ ತಯಾರಿಸುವ ಎಲ್ಲಾ ತಿಂಡಿ ತಿನಿಸುಗಳು ಶ್ರೀಮಂಧಾರತಿ ಉಡುಪಿ ಉಪಚಾರಣ ಹೋಟೆಲ್ನ ಫಾಸ್ಟ್ ಮೂವಿಂಗ್ ಐಟಂಗಳಾಗಿವೆ ಹಾಗೆಯೇ ಕಾರ್ ಟಿಫನ್ ಫೆಸಿಲಿಟಿ ಪಾರ್ಕಿಂಗ್ ವ್ಯವಸ್ಥೆ ಶೌಚಾಲಯ ವ್ಯವಸ್ಥೆಯೂ ಸುಸಜ್ಜಿತವಾಗಿದೆ ಿಗೆ ಒತ್ತು ನೀಡುವುದರಿಂದ ಜನರ ನಂಬಿಕೆಗೆ ಪಾತ್ರವಾಗಿದೆ ಈ ಶಾಖೆಯಲ್ಲಿ ಕೇವಲ ದಕ್ಷಿಣ ಮತ್ತು ಉತ್ತರ ಭಾರತೀಯ ಶೈಲಿಯ ಆಹಾರಗಳು ಮಾತ್ರವಲ್ಲದೆ ನೂಡಲ್ಸ್ ಗೋಬಿ ಮಂಚೂರಿ ಪನ್ನೀರ್ ಮಂಚೂರಿ ಮತ್ತಿತರ ಆಕರ್ಷಕ ರುಚಿಕರ ಚೈನೀಸ್ ಖಾದ್ಯಗಳು ಲಭ್ಯ ವಿಶೇಷ ಕಾಂಬೋ ಆಫರ್ ಮಾತ್ರವಲ್ಲದೆ ಇಲ್ಲಿ ಸ್ವೀಟ್ಸ್ ಮಧ್ಯಾಹ್ನದ ಮೀಲ್ಸ್ ಸಂಜೆಯ ಲಘು ಉಪಹಾರಕ್ಕೆ ಬೋಂಡಾ ಸೂಪ್ ಬಜ್ಜಿ ಮೊಸರು ವಡೆ ಹೀಗೆ ನಾರ್ತ್ ಇಂಡಿಯನ್ ಡಿಶ್ ಗಳಲ್ಲಿ ವಿವಿಧ ರೋಟಿ ಕರಿ ಚೈನೀಸ್ ಐಟಮ್ಸ್ ಅಂತಹ ಐಟಂಗಳು ಇಲ್ಲಿ ಸಿಗ್ತಾ ಇದೆ ಮೂರರಿಂದ ನಾಲ್ಕು ಕಿಲೋಮೀಟರ್ ಒಳಗಾಗಿ ಉಚಿತ ಫುಡ್ ಡೆಲಿವರಿ ಹೋಟೆಲ್ ಸುತ್ತಮುತ್ತಲೂ ಮೂರರಿಂದ ನಾಲ್ಕು ಕಿಲೋಮೀಟರ್ ಒಳಗಾಗಿ ಉಚಿತ ಹೋಮ್ ಡೆಲಿವರಿ ವ್ಯವಸ್ಥೆಯನ್ನು ಕಲ್ಪಿಸಲಾಗಿದೆ ಹಾಗೆಯೇ ಆನ್ಲೈನ್ ಮೂಲಕ ಡೆಲಿವರಿ ಮಾಡಿಕೊಳ್ಳುವವರಿಗೆ ಸ್ವಿಗ್ಗಿ ಝೊಮ್ಯಾಟೊ ವ್ಯವಸ್ಥೆಯೂ ಇದೆ ಅಲ್ಲಿ ಪ್ಯಾಕಿಂಗ್ ಕೂಡ ತುಂಬಾ ನೀಟಾಗಿ ಕ್ಲೀನ್ ಆಗಿ ಮಾಡಿಕೊಡ್ತಾರೆ ಅಲ್ಲದೆ ಪ್ರತಿಯೊಂದು ಅಡುಗೆಯನ್ನು ಶುಚಿಯಾಗಿ ತಯಾರಿಸಲಾಗುತ್ತೆ ವಿದ್ಯಾರ್ಥಿಗಳಿಗೆ ಸ್ಪೆಷಲ್ ಕಾಂಬೋ ಆಫರ್ ಸ್ಟೂಡೆಂಟ್ ಕಾಂಬೋ ಆಫರ್ ನಲ್ಲಿ ಸಿಕ್ಕಾಪಟ್ಟೆ ಫೇಮಸ್ ಇಲ್ಲಿ ಸ್ಪೆಷಲ್ ಡಿಸ್ಕೌಂಟ್ ದರದಲ್ಲಿ ಸಿಗುತ್ತಿರುವ ಸ್ಟೂಡೆಂಟ್ ಕಾಂಬೋ ಆಫರ್ ಗಳಿಗೆ ಇಲ್ಲಿ ಸಿಕ್ಕಾಪಟ್ಟೆ ಬೇಡಿಕೆಯೂ ಇದೆ ಇನ್ನು ಹತ್ತು ವರ್ಷದಿಂದ ಹೋಟೆಲ್ ಉದ್ಯಮದಲ್ಲಿದ್ದೇನೆ ಗ್ರಾಹಕರು ನೀಡುವ ಹಣಕ್ಕೆ ಸರಿಯಾಗಿ ಗುಣಮಟ್ಟ ಮತ್ತು ರುಚಿಕರವಾದ ಊಟವನ್ನ ಕೊಡಬೇಕು ಅನ್ನೋದೇ ನಮ್ಮ ಧ್ಯೇಯ ಸ್ಥಳೀಯರ ಸಹಕಾರದಿಂದ ಇಂದು ನಮ್ಮ ಹೋಟೆಲ್ ಯಶಸ್ವಿಯಾಗಿದೆ ಗ್ರಾಹಕರ ಆರೋಗ್ಯವೇ ನಮ್ಮ ಪ್ರಧಾನ ಆದ್ಯತೆ ಶುಚಿ ರುಚಿ ಇರುವ ಆಹಾರ ನಮ್ಮಲ್ಲಿ ಸಿಗ್ತಾ ಇದ್ದು ಒಮ್ಮೆ ಬಂದ ಗ್ರಾಹಕರು ಮತ್ತೊಮ್ಮೆ ಭೇಟಿ ಕೊಡ್ತಾರೆ ಅಂತಾರೆ ಹೋಟೆಲ್ ಮಾಲೀಕರು ನಮಸ್ತೆ ನನ್ನ ಹೆಸರು ಪ್ರಶಾಂತ್ ಇಲ್ಲಿ ಬಂದು ಒಂದು ಹತ್ತು ವರ್ಷ ಆಯ್ತು ನಾನು ಮೊದಲು ಇದೇ ಹೋಟ್ಲಲ್ಲಿ ಕ್ಯಾಶಿಯರ್ ಆಗಿ ಕೆಲಸ ಮಾಡ್ತಾ ಇದ್ದೆ ತದನಂತರ ಇದೇ ಹೋಟ್ಲ್ ಓನರ್ ಆಗುವಂತ ಭಾಗ್ಯ ಸಿಕ್ಕಿದೆ ಫಸ್ಟ್ ಬೇರೆ ಕಡೆ ಹೋಟ್ಲ್ ಮಾಡಿದ್ದೆ ಅಲ್ಲೊಂದು ಸ್ವಲ್ಪ ಪ್ರಾಬ್ಲಮ್ ಆಯ್ತು ನೆಕ್ಸ್ಟ್ ಇಲ್ಲಿ ಬಂದಾಗ ತೊಂದರೆ ಇಲ್ಲ ಚೆನ್ನಾಗಾಗಿದೆ ಅದು ಚಿಕ್ಕ ವಯಸ್ಸಿಂದ ಅನಿಸ್ತಾ ಇತ್ತು ನಮ್ಮ ತಂದೆ ಎಲ್ಲ ಇದೇ ಇದರಲ್ಲಿ ಇದ್ದವರು ಇದೇ ಫೀಲ್ಡ್ ಅಲ್ಲಿ ಇದ್ದವ್ರು ಚಿಕ್ಕ ವಯಸ್ಸಲ್ಲೂ ಅನಿಸ್ತಾ ಇತ್ತು ಯಾರು ನಮ್ಮ ಸಪೋರ್ಟ್ ಮಾಡೋರು ಯಾರು ಇದ್ದಿಲ್ಲ ಇತ್ತು ನಾವೇ ಸ್ವತಃ ನಮ್ಮ ಇದರಲ್ಲೇ ಬೆಳೆದು ಬಂದು ಯಾರ್ದು ಇದಿಲ್ಲದೆ ಮಾಡಿರೋದು ಕಸ್ಟಮರ್ಗೆ ಒಂದು ಅಮೌಂಟ್ ಕೊಟ್ಟಾಗ ಅದಕ್ಕೆ ಒಳ್ಳೆ ಥರ ಸ್ಯಾಟಿಸ್ಫ್ಯಾಕ್ಷನ್ ಫುಡ್ ಕೊಡಬೇಕನ್ನೋದು ನಮ್ಮದು ಇದು ಇವಾಗ ನಾವು ಬೇರೆ ಕಡೆ ಹೋಗಿ ತಿಂದಾಗ ಅಮೌಂಟ್ ಕೊಟ್ಟಾಗ ಆ ಓಕೆ ಅಪ್ಪ ಇದಕ್ಕೆ ನಾವು ಕೊಟ್ಟಿದ್ದೀವಿ ಆಗಿದೆ ಅಂಥೇಳಿ ಚೆನ್ನಾಗಿದೆ ಅನ್ನೋ ಥರ ಫೀಲಿಂಗ್ ಆಗಬೇಕು ಮುಂಚೆ ಫಸ್ಟು ಉತ್ರಳ್ಳಿಲಿ ಒಂದು ದರ್ಶಿನಿ ಹೋಟ್ಲು ಮಾಡಿದ್ದೆ ಅಲ್ಲೇನು ಸ್ವಲ್ಪ ಲಾಸ್ ಆಯಿತು ಅಲ್ಲಿ ಹೋಟ್ ದರ್ಶಿನಿ ಹೋಟ್ಲು ಮಾಡೋಕ್ಕಿಂತ ಮುಂಚೆ ನಾನು ಇದೇ ಹೋಟ್ಲಲ್ಲಿ ಕ್ಯಾಶಿಯರ್ ಕೆಲಸ ಮಾಡ್ತಾಯಿದ್ದೆ ಆಮೇಲೆ ಇದೇ ಹೋಟ್ಲು ಓನರ್ ಆಗುವ ಅವಕಾಶ ಸಿಕ್ತು ಅದೇ ಇವಾಗ ಇದು ಹೆಂಗಂತ ಹೇಳಿದ್ರೆ ನಾವು ಮೂರು ಥರನೇ ಆಗಿಬಿಟ್ಟಿದೆ ಇಲ್ಲಿ ಲೋಕಲ್ ಅವರೆಲ್ಲ ಅಂದರೆ ಅಕ್ಕಪಕ್ಕದವರೆಲ್ಲ ಒಂಥರ ಮನೆಯವ್ರ ಥರ ನೋಡ್ತಾರೆ ನಮ್ಮ ಊರವ್ರ ಥರ ನೋಡ್ತಾರೆ ಆಮೇಲೆ ನಮಗೆ ಸಿಕ್ಕಾಪಟ್ಟೆ ಸಪೋರ್ಟ್ ಮಾಡ್ತಾರೆ ಎಲ್ಲದಕ್ಕೂ ನಮ್ಮದು ಬೆಳಿಗ್ಗೆ ಸಿಕ್ಸ್ ತರ್ಟಿಗೆ ಓಪನ್ ಆದರೆ ರಾತ್ರಿ ಲೆವೆನ್ ಓ ಕ್ಲಾಕ್ ಕ್ಲೋಸ್ ಆಗುತ್ತೆ ಸಿಕ್ಸ್ ತರ್ಟಿಯಿಂದನೇ ಇಡ್ಲಿ ಸೌತ್ ಟಿಫನ್ ಐಟಮ್ ಎಲ್ಲ ಸಿಗುತ್ತೆ ಆಮೇಲೆ ಆಫ್ಟರ್ನೂನು ನಾರ್ತು ಚೈನೀಸು ಲಂಚ್ ಈವ್ನಿಂಗ್ ಸ್ನ್ಯಾಕ್ಸ್ ಚಾಟ್ಸು ಆಮೇಲೆ ತಿರ್ಗಾ ಸೆವೆನ್ ಓ ಕ್ಲಾಕ್ ತಿರ್ಗಾ ನಾರ್ತ್ ಸ್ಟಾರ್ಟ್ ಆಗುತ್ತೆ ವಿಜಯವಾಣಿಯ ಸಮಸ್ತ ವೀಕ್ಷಕರಿಗೂ ಸುಪ್ರೇಮ ವಂದನೆಗಳು ನಾನು ಪ್ರಕಾಶ್ ಕಿರಾಡಿ ಅಂತ ಈ ಹೋಟೆಲ್ನ ಮಾಲೀಕರಾದಂತಹ ಪ್ರಶಾಂತ್ ಕಿರಾಡಿಯವರ ಬ್ರದರ್ ಎನ್ನುವುದಕ್ಕಿಂತ ನಾನು ಒಬ್ಬ ಈ ಹೋಟೆಲಿನ ಗ್ರಾಹಕ ಈಗ ಹೊಟ್ಟೆ ತುಂಬಿದಾಗ ಒಂದು ತೇಗ್ ಬರ್ತದೆ ಅದು ಯಾರು ತಮಗೆ ಊಟ ಕೊಟ್ಟಿದ್ದಾರೋ ಅವರಿಗೆ ಧನ್ಯವಾದ ಸಮರ್ಪಣೆ ಮಾಡ್ತದೆ ಅಂತ ಹೇಳ್ತಾರೆ ಹಾಗಾಗಿ ನಮ್ಮ ಪ್ರಧಾನ ಆಶಯ ಇದೊಂದು ಉದ್ಯಮ ಎನ್ನುವುದಕ್ಕಿಂತ ಒಂದು ಸೋಷಿಯಲ್ ಸರ್ವಿಸ್ ನಿಜವಾಗಿ ಅನ್ನಂ ಬ್ರಹ್ಮಿ ಇತಿ ವೇಜಾನಾಥ್ ಅಂತ ಹೇಳಿದ್ರೆ ಅನ್ನ ಅಂತೇಳಿದ್ರೆ ಬ್ರಹ್ಮ ಅಂತೆ ಹಾಗಾಗಿ ಅನ್ನ ಬ್ರಹ್ಮವನ್ನು ವ್ಯಾವಹಾರಿಕವಾಗಿ ಅಲ್ಲದಿದ್ದರೂ ಜೀವನ ನಡೆಸುವುದಕ್ಕೆ ವ್ಯಾವಹಾರೀಕರಣ ಸತ್ಯ ಆದರೆ ಗ್ರಾಹಕರ ಆರೋಗ್ಯ ಶುಚಿ ರುಚಿ ನಮ್ಮದು ಪ್ರಧಾನ ಆದ್ಯತೆ ಒಂದು ಹೋಟ್ಲು ಅಂತ ಬಂದಾಗ ಇದು ಮೂರು ಪ್ರಧಾನ ಕಾರಣವಾಗಿರ್ತದೆ ಒಂದು ಕ್ವಾಲಿಟಿ ಒಂದು ಕ್ವಾಂಟಿಟಿ ಒಂದು ಪ್ರೈಸ್ ನಾವು ಒಂದು ನಮ್ಮ ಆಹಾರಕ್ಕಿಂತ ಅಗತ್ಯಕ್ಕಿಂತ ಹೆಚ್ಚಾದಂಥ ನಾವು ಪ್ರೈಸ್ ಇಟ್ಟರೆ ಅದನ್ನು ಅವರು ತಿಂದವರು ಮನಸ್ಸೊಳಗೆ ನೋವು ಮಾಡಿಕೊಂಡು ಹೋದರೆ ನಮಗದು ಶಾಪ ಆಗ್ತದೆ ಈಗ ನಾವಿಡುವ ಪ್ರೈಸ್ ಈಗ ಹೋಟೆಲ್ ಮಾಲೀಕರಿಗೂ ಅದರಿಂದ ಲಾಸ್ ಆಗಬಾರ್ದು ತಿಂದವನಿಗೂ ಲಾಸ್ ಆಗಬಾರ್ದು ತಿಂದವನಿಗೂ ನೆಮ್ಮದಿ ಬೇಕು ಯಾಕೆ ಕೇಳಿದರೆ ಹೊಟ್ಟೆ ತುಂಬುವ ವಿಷಯ ಉದರ ಪೋಷಣೆ ಎನ್ನುವುದು ದೇವರು ಕೊಟ್ಟ ವರ ಹಾಗಾಗಿ ಬಂದವರಿಗೆ ತೊಂದರೆ ಆಗದೆ ಇದ್ದ ಹಾಗೆ ನಮಗೂ ಲಾಸ್ ಆಗದೆ ಇದ್ದ ಹಾಗೆ ಮಿತವಾದ ಪ್ರೈಸನ್ನು ಇಟ್ಟಿದ್ದೇವೆ ಪನ್ನೀರ್ ಟಿಕ್ಕಾ ಮತ್ತು ಬೇಬಿ ಕಾರ್ನ್ ಹರಿಯಾಲಿಗೆ ವಿಶೇಷ ಫ್ಯಾನ್ ಬೇಸ್ ಯಾವುದೇ ಚೈಲಿ ಆಹಾರವಾಗಿರಲಿ ಈ ಹೋಟೆಲ್ನಲ್ಲಿ ಮಾತ್ರ ಸೂಪರ್ ಆಗಿರುತ್ತೆ ಹೊಸತನದೊಂದಿಗೆ ಹೊಸ ಆಂಬಿಯನ್ಸ್ ಜನರಿಗೆ ಇಷ್ಟವಾಗುತ್ತೆ ಇಲ್ಲಿ ತಯಾರಿಸುವ ಪನ್ನೀರ್ ಟಿಕ್ಕಾ ಮತ್ತು ಬೇಬಿ ಕಾರ್ನ್ ಹರಿಯಾಲಿಗೆ ಫ್ರೆಶ್ ಮಸಾಲೆ ಮತ್ತು ತರಕಾರಿಯನ್ನು ಬಳಸಲಾಗುತ್ತಾ ಇವೆರಡು ನಾರ್ತ್ ಸ್ಪೆಷಲ್ ಐಟಮ್ಸ್ ಜೊತೆಗೆ ರೋಟಿಗೆ ವೆರೈಟಿ ಕರಿಗಳು ಸಿಗ್ತಾ ಇದೆ ನಂದಿನಿ ಉತ್ಪನ್ನಗಳನ್ನೇ ಬಳಸಲಾಗುತ್ತೆ ಇಲ್ಲಿ ತಯಾರಿಸುವ ಪ್ರತಿಯೊಂದು ಅಡುಗೆಗೂ ನಂದಿನಿ ಉತ್ಪನ್ನವನ್ನೇ ಬಳಸುತ್ತಾರೆ ಪ್ರತಿಯೊಂದು ಸ್ವಾದ ಗುಣಮಟ್ಟ ಹಾಗೂ ಶುಚಿತ್ವಕ್ಕೆ ಆದ್ಯತೆಯನ್ನು ಕೊಡ್ತಾರೆ ಹೋಟೆಲ್ ಮುಂಭಾಗದಲ್ಲಿಯೇ ಪಾರ್ಕಿಂಗ್ ವ್ಯವಸ್ಥೆಯನ್ನು ಕೂಡ ಕಲ್ಪಿಸಲಾಗಿದೆ ಸೌತ್ ಮೇಲ್ಸ್ ಇಲ್ಲಿ ತುಂಬಾ ಚೆನ್ನಾಗಿರುತ್ತೆ ಅಂತಾರೆ ಇಲ್ಲಿಗೆ ಭೇಟಿ ನೀಡಿದ ಗ್ರಾಹಕರು ನಾವು ಮಂದರ್ತಿ ಅದ್ರ ಸಾಯಂಕಾಲ ಆರು ಗಂಟೆಯಿಂದ ರಾತ್ರಿ ಹತ್ತು ಗಂಟೆ ಇರ್ತೀವಿ ಇರ್ತೀವಿ ಒಂಬತ್ತು ಗಂಟೆ ಬಂದ್ರೆ ಹನ್ನೆರಡು ತುಂಬಾ ಈ ಕಡೆ ಸುತ್ತಮುತ್ತ ಎಲ್ಲೂ ಬಿಡದಿ ಕಡೆ ಎಲ್ಲೂ ಈ ಥರ ಹೋಟ್ಲು ಇದು ಎಲ್ಲೂ ಇಲ್ಲ ತುಂಬ ಚೆನ್ನಾಗಿ ಸರ್ವಿಸು ತುಂಬ ಇದೆಲ್ಲ ತುಂಬ ಚೆನ್ನಾಗಿದೆ ತುಂಬ ಚೆನ್ನಾಗಿ ಮಾಡವ್ರೆ ನಮ್ಮ ಬಿಡದಿ ಭಾಗದಲ್ಲಿ ಹೋದರೆ ಈ ಥರ ಹೋಟ್ಲು ಎಲ್ಲೂ ಇಲ್ಲ ಈ ಥರ ಈ ಕಡೆ ಕೆಂಗೇರಿ ಹೋದರೆ ಕೆಂಗೇರಿ ನಿಯರೆಸ್ಟ್ ಇದೆ ಈ ಕಡೆ ರಾಮಮರ ಹೋಗ್ಬೇಕು ಅದ್ರ ಮಧ್ಯೆ ಸೆಂಟ್ರಲ್ ತುಂಬ ಚೆನ್ನಾಗಿದೆ ಈ ಕಡೆ ಜಾಲಿವುಡ್ ಇದೆ ಈ ಕಡೆ ಒಂಡರ್ಲಾದ್ ಇದೆ ಈ ಕಡೆ ಸೌಲಭ್ಯ ಎಲ್ಲ ತುಂಬ ಚೆನ್ನಾಗಿ ಸರ್ವಿಸು ಸಪ್ಲೈ ಓನರು ಎಲ್ಲ ತುಂಬ ಚೆನ್ನಾಗಿ ಇದು ಮಾಡಿ ಮೇಂಟೈನ್ ಮಾಡ್ತೀವಿ ನನ್ನ ಹೆಸರು ಮರಿಯಾನಾದನಂತ ಎ ಎಮ್ ಡಾನ್ಸ್ ಸ್ಟುಡಿಯೋ ಕೊರಿಯೋಗ್ರಾಫರ್ ನಾನು ಸೊ ನಾನು ವರ್ಕಾಗ ಹೋಗೋಕ್ಕಿಂತ ಮುಂಚೆ ಲೈಕ್ ಸ್ಕೂಲ್ಸ್ ಕೊರಿಯೋಗ್ರಫಿಗೆ ಹೋಗೋಕ್ಕಿಂತ ಮುಂಚೆ ಅನಿಸ್ತೀವಿ ಮಾರ್ನಿಂಗಲ್ಲಿ ಬ್ರೇಕ್ಫಾಸ್ಟ್ ಮಾಡೋಕ್ಕಾಗಲ್ಲ ಮನೆಯಲ್ಲಿ ಸೊ ನಾನು ಬಂದಾಗಲ್ಲ ಇಲ್ಲಿ ಬಿಸಿಬೇಳೆಬಾತ್ ತುಂಬ ಇಷ್ಟ ನನಗೆ ಮತ್ತು ಮಸಾಲೆ ದೋಸೆ ಇಟ್ಸ್ ವೆರಿ ಫೇಮಸ್ ಯರ್ ಆಲ್ಮೋಸ್ಟ್ ಅದೇ ಹೋಗೋಕ್ಕಿಂತ ಮುಂಚೆ ಅಲ್ಲಿ ನಾಷ್ಟ ಮಾಡ್ಬಿಟ್ಟು ಹೋಗ್ತೇನೆ ಸೊ ತುಂಬ ಚೆನ್ನಾಗಿದೆ ಮತ್ತೆ ಒಳ್ಳೆ ರೆಸ್ಪೆಕ್ಟ್ ಇದೆ ಇಲ್ಲಿ ದೇ ಟ್ರೀಟ್ ವೆರಿ ಗುಡ್ ಪೀಪಲ್ ಚೆನ್ನಾಗಿ ಟ್ರೀಟ್ ಮಾಡ್ತಾರೆ ಇಲ್ಲ ಇಲ್ಲಿ ನಾವು ನಾರ್ಮಲಿ ವೀಕೆಂಡ್ಸ್ ಅಲ್ಲಿ ಬರ್ತಾ ಇರ್ತೀರಿ ಚನ್ನಪಟ್ಟಣಗೆ ಚನ್ನಪಟ್ಟಣ ಮತ್ತೆ ರಾಮನಗರಕ್ಕೆ ಬರ್ತಾ ಇರ್ತೀರಿ ಫ್ಯಾಮಿಲಿ ಜೊತೆಗೆ ಸೊ ಆಲ್ ದ ಟೈಮ್ ಎಲ್ಲ ಟೈಮಲ್ಲೂ ಬರಬೇಕಾದ್ರೆ ನಾವು ಫ್ಯಾಮಿಲಿ ಜೊತೆಗೆ ಇದೇ ಹೋಟೆಲಿಗೆ ಬರ್ತೀರಿ ಎಕ್ಸ್ಪೆಷಲಿ ಬ್ರೇಕ್ಫಾಸ್ಟ್ಗೆ ಸೊ ಪುಡಿ ಇಡ್ಲಿ ಆ್ಯಂಡ್ ಮಾರ್ನಿಂಗ್ ಐ ಮೀನ್ ಇಲ್ಲಿ ಮಾಡೋ ದೋಸೆ ತುಂಬಾ ಚೆನ್ನಾಗಿರುತ್ತೆ ಸೊ ಐ ಥಿಂಕ್ ಸೊ ಒಳ್ಳೆ ಟೇಸ್ಟ್ ಕೂಡ ಇರುತ್ತೆ ಆ್ಯಂಡ್ ಎಕ್ಸ್ಪೆಷಲಿ ಈ ಹೈವೇಯಲ್ಲಿ ಇದು ಒಂದು ಒಳ್ಳೆ ಹೋಟೆಲು ಆ್ಯಂಡ್ ಈ ಪಾರ್ಕಿಂಗ್ ಸ್ಪೇಸ್ ಅಂತೂ ತುಂಬ ಸ್ಪೇಷಿಯಸ್ ಆಗಿದೆ ಸೊ ಟೂ ವೀಲರ್ ಫೋರ್ ವೀಲರ್ ಕ್ಲೀನಾಗಿ ಆರಾಮಾಗಿ ಪಾ ಪಾರ್ಕ್ ಮಾಡ್ಬೋದು ಹೆಚ್ಚು ಒಂದು ಒಳ್ಳೆ ಬ್ರೇಕ್ಫಾಸ್ಟ್ ಸೆಂಟರ್ ಚೆನ್ನಾಗಿದೆ ಇಲ್ಲ ಇಲ್ಲಿ ಹೋಟ್ಲು ಹೋಟ್ಲು ಚೆನ್ನಾಗೈತೆ ಇಲ್ಲಿ ಇಲ್ಲಿ ಕು ಕೆಂಗೇರಿಯಿಂದ ಅಪ್ ಟು ಬಿಡದಿಯಿಂದ ಹತ್ತು ಗಂಟೆನೂ ಯಾವ ಹೋಟ್ಲು ಇಲ್ಲ ಇಲ್ಲಿ ಇಲ್ಲಿ ಚೆನ್ನಾಗಿ ಊಟ ತಿಂಡಿ ಕಾಫಿ ಕಾಫಿ ಚೆನ್ನಾಗಿರ್ತದೆ ಇಲ್ಲಿ ನಮಗೆ ಇಲ್ಲಿ ಜಾಸ್ತಿ ಇಡ್ಲಿ ಸಾಂಬಾರು ತಗೋತೀವಿ ಚೆನ್ನಾಗಿದೆ ಇಡ್ಲಿ ಹಾಂ ಚೆನ್ನಾಗಿದೆ ಮನೆಗಿಂಟಾನೆ ಚೆನ್ನಾಗಿದೆ ಅದಕ್ಕೆ ಕಾಫಿ ಚೆನ್ನಾಗಿದೆ ಬೆಲ್ಲ ಬೆಲ್ಲ ಟೀ ಚೆನ್ನಾಗಿದೆ ಪಾರ್ಕಿಂಗ್ ಸೌಲಭ್ಯ ಚೆನ್ನಾಗಿದೆ ಒಟ್ಟಾರಿಯಾಗಿ ನೀವೇನಾದ್ರೂ ಒಂದು ಒಳ್ಳೆ ಸೌತ್ ಇಂಡಿಯನ್ ನಾರ್ತ್ ಇಂಡಿಯನ್ ಜ್ಯೂಸ್ ಚಾಟ್ಸ್ ಎಲ್ಲಾ ಐಟಮ್ ಒಂದೇ ಕಡೆ ಸವಿಬೇಕು ಅಂತ ಹೇಳಿ ಪ್ಲಾನ್ ಮಾಡ್ಕೊಂಡಿದ್ದರೆ ಶ್ರೀ ಮಂದಾರತಿ ಉಡುಪಿ ಉಪಚಾರ ಹೋಟೆಲ್ಗೆ ಭೇಟಿ ಕೊಡೋದನ್ನ ಮಿಸ್ ಮಾಡ್ಕೋಬೇಡಿ નવદ્રિક્ષે નૌહા પોહા તાજા સુધી નિકરા માહિતી ગે બ્રાઉઝ માડી vijayvani.net ક્યુઆર કોડ સ્કેન માડી એપ ડાઉનલોડ માડકોળી